ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಮೂರರ ಪ್ರಶ್ನೆ ನಾಲ್ಕರಿಂದ ಎಂಟರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ನಾಲ್ಕನೇ ಲೆಕ್ಕ, ಮೊತ್ತ ಆರುನೂರ ಮೂವತ್ತಾರು ಸಿಗಬೇಕಾದರೆ ಒಂಬತ್ತು ಕಮ ಹದಿನೇಳು ಕಮ ಇಪ್ಪತ್ತೈದು ಈ ಸಮಾಂತರ ಶ್ರೇಣಿಯ ಎಷ್ಟು ಪದಗಳನ್ನು ತೆಗೆದುಕೊಳ್ಬೇಕಾಗುತ್ತೆ? ಪದ ಅಂತಂದರೆ ಎನ್ ಅನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಇಲ್ಲಿ. ಸೊ ಈಗ ಲೆಕ್ಕ ಮಾಡಿ ಮೊದಲು ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಮೊತ್ತ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೇನಾಗುತ್ತೆ, S N is equal to ಆರುನೂರ ಮೂವತ್ತಾರು. ನೆಕ್ಸ್ಟ್ ಎ ಕೊಟ್ಟಿದ್ದಾರೆ, ಎ ಏನು ಒಂಬತ್ತು. Next D is equal to A two minus A one. A two ಅಂತಂದರೆ ಏನು, ಹದಿನೇಳು ಮೈನಸ್ ಒಂಬತ್ತು. ಈಗ ಹದಿನೇಳರಲ್ಲಿ ಒಂಬತ್ತು ಹೋದರೆ ಎಷ್ಟು ಸಿಗುತ್ತೆ, ಎಂಟು ಸಿಗುತ್ತೆ, ಹೌದಾ? ಏನನ್ನು ನಾವು ಕಂಡುಹಿಡಿಬೇಕು, N is equal to question mark, ಇದನ್ನು ಕಂಡುಹಿಡಿಬೇಕಾಗಿದೆ. ಸೊ ಈಗ ಎಸ್ ಎನ್ ಕೊಟ್ಟಿರೋದ್ರಿಂದ ಎಸ್ ಎನ್ ಸೂತ್ರ ಹಾಕೋಣ. S N is equal to N by two two A plus N minus one into D. S N ಬೆಲೆ ಕೊಟ್ಬಿಟ್ಟಿದ್ದಾರೆ ಎಷ್ಟಂತೆ, ಆರುನೂರ ಮೂವತ್ತಾರು is equal to N by two two A, A ಅಂತಂದರೆ ಒಂಬತ್ತು plus N minus one, D ಅಂದರೆ ಡಿ ಬೆಲೆ ಎಂಟು. ಈಗ ನೋಡಿ ಇಲ್ಲೇನಾಗಿದೆ, ಇಲ್ಲಿ ಎರಡು ಕಾಮನ್ ಇದೆ, ಇದರಲ್ಲೂ ಎರಡಿದೆ, ಹಾಗಾಗಿ ಎರಡನ್ನು ಹೊರಗೆ ತಗೊಂಬಿಡೋಣ. ಹಾಗಾಗಿ ಆರುನೂರ ಮೂವತ್ತಾರು is equal to N into ಎರಡು ಬೈ ಎರಡು. ಈಗ ಇಲ್ಲೇನು ಉಳೀತು ನೋಡಿ, ಒಂಬತ್ತು ಪ್ಲಸ್ ಎನ್ ಮೈನಸ್ ಒಂದು ಇಂಟು ಎಂಟರಲ್ಲಿ ನಾನು ಎರಡನ್ನು ಹೊರಗೆ ತಗೊಂಡಿದ್ದೀನಿ, ಹಾಗಾದರೆ ನಾಲ್ಕು ಎರಡಲೆ. ಸೊ ಈಗ ಎರಡು ಎರಡು ಕ್ಯಾನ್ಸಲ್, ಆರುನೂರ ಮೂವತ್ತಾರು is equal to ನೋಡಿ ಈಗ ಏನು ಉಳಿಯುತ್ತೆ ಇಲ್ಲಿ, ಎನ್ ಉಳಿತು ಪ್ಲಸ್ ಒಂಬತ್ತು, ನಾಲ್ಕು ಇಂಟು ಎನ್ ನಾಲ್ಕು ಎನ್ ಮೈನಸ್ ನಾಲ್ಕು ಅಂದರೆ ನಾಲ್ಕು. ಈಗ ಆರುನೂರ ಮೂವತ್ತಾರು is equal to N into ನೋಡಿ ಒಂಬತ್ತು ನಾಲ್ಕು ಕೂಡಿದ್ರೆ ಎಷ್ಟಾಗತ್ತೆ, ಇಲ್ಲಿ ಮೈನಸ್ ಇದೆ, ಸಾರಿ ಕಳಿಬೇಕು. ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು ಪ್ಲಸ್ ನಾಲ್ಕು ಎನ್. ಈಗ ನಾವೇನು ಮಾಡೋಣ, ಎನ್ನಿಂದ ಗುಣಿಸ್ಬಿಡೋಣ. ಆರುನೂರ ಮೂವತ್ತಾರು is equal to ಐದು ಇಂಟು ಎನ್ ಐದು ಎನ್ ಪ್ಲಸ್ ನಾಲ್ಕು ಇಂಟು ಎನ್ ನಾಲ್ಕು ಎನ್ ಸ್ಕ್ವೇರ್. ಈಗ ಇದು ಯಾವ ರೂಪದಲ್ಲಿ ಇದೆಯಪ್ಪ ಅಂತಂದರೆ, ಇದನ್ನು ನೋಡಿ, ಇದನ್ನು ಆರುನೂರ ಮೂವತ್ತಾರನ್ನ is equal ಟುನಿಂದ ಆ ಕಡೆ ತಗೊಂಡಾಗ ನಾಲ್ಕು ಎನ್ ಸ್ಕ್ವೇರ್ ಪ್ಲಸ್ ಐದು ಎನ್ ಮೈನಸ್ ಆರುನೂರ ಮೂವತ್ತಾರು. ಈಗ ಈ ಕಡೆ ನೋಡಿ, ಈ ಮೈನಸ್ ಆರುನೂರ ಮೂವತ್ತಾರು ಇಂಟು ಈ ನಾಲ್ಕು, ಹೌದಾ, ಇದನ್ನು ಗುಣಿಸ್ಕೊಳ್ಳೋಣ. ಈಗ ನೋಡಿ, ಈ ಆರುನೂರ ಮೂವತ್ತಾರರ ಅಪವರ್ತನವನ್ನು ಕಂಡುಹಿಡ್ಕೊಳ್ಳೋಣ ನಾವು. ಸೊ ಹಾಗಾಗಿ ಆರರಿಂದ ಮಾಡಿದ್ರೆ ಆರೊಂದಲೇ, ಹೌದಾ, ಸೊನ್ನೆ ಕಟ್ಕೊಳ್ಳೋಣ, ಎರಡು ಸಂಖ್ಯೆ ಅಟ್ ಎ ಟೈಮ್ ತಗೊತಾ ಇರೋದ್ರಿಂದ ಆರಾರಲೆ ಮೂವತ್ತಾರು. ಈಗ ನೋಡ್ರಿ ಎರಡರಿಂದ ಮಾಡೋಣ, ಎರಡು ಐದು ಹತ್ತು, ಎರಡು ಮೂರಲೆ, ಹೌದಾ, ಇಷ್ಟಕ್ಕೆ ನಿಲ್ಲಿಸ್ಬಿಡೋಣ. ಸೊ ಈಗ ನೋಡಿ, ಈ ಐವತ್ತ್ಮೂರು ಇಂಟು ನೋಡ್ರಿ ಈ ಆರೆರಡಲೆ ಹನ್ನೆರಡು, ಕರೆಕ್ಟಾ? ಇಲ್ಲಿ ನಾಲ್ಕಿದೆ ನೋಡ್ರಿ, ಸೊ ನಾಲ್ಕು.
ಅಲ್ಲಿಗೆ ಐವತ್ತ್ಮೂರು ಇಂಟು ಹನ್ನೆರಡು ನಾಲ್ಕಲೆ ನಲವತ್ತೆಂಟು ನೋಡಿ, ಹೌದಾ? ಐವತ್ತ್ಮೂರು ಇಂಟು ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಕೂಡಿದ್ರೆ ಕಳೆದ್ರೆ ಇದು ಏನು ಬರಬೇಕು? ಪ್ಲಸ್ ಐದು ಎನ್ ಬರಬೇಕು. ಸೊ ಹಾಗಾಗಿ ಆರುನೂರ ಮೂವತ್ತಾರು is equal to ಏನು ಐವತ್ತ್ಮೂರು ಇಂಟು ನಲವತ್ತೆಂಟು. ಅಲ್ಲಿ ಪ್ಲಸ್ ಇರೋದ್ರಿಂದ ನಾವು ಇದಕ್ಕೆ ಮೈನಸ್ ಹಾಕ್ಬಿಡೋಣ, ಇದಕ್ಕೆ ಪ್ಲಸ್ ಹಾಕೋಣ. ಸೊ ಕರೆಕ್ಟಾ? ಸೊ ಹಾಗಾಗಿ ಈ ಕಡೆ ನೋಡಿ ನಾಲ್ಕು ಎನ್ ಸ್ಕ್ವಯರ್ ಪ್ಲಸ್ ಐವತ್ತ್ಮೂರು ಎನ್ ಕರೆಕ್ಟಾ ಮೈನಸ್ ನಲವತ್ತೆಂಟು ಎನ್ ಮೈನಸ್ ಆರುನೂರ ಮೂವತ್ತಾರು is equal to ಸೊನ್ನೆ. ಇಲ್ಲೂ ಸಹ is equal to ಸೊನ್ನೆ ಅಂತ ನಾವು ಬರ್ಕೊಳ್ಳೋಣ. ಈಗ ನೋಡಿ ಇವೆರಡರಲ್ಲೂ ಏನು ಕಾಮನ್ ಇದೆ ಅಂತಂದರೆ ಎನ್ ಅಷ್ಟೇ ಕಾಮನ್ ಇದೆ. ಇದು ಐವತ್ತ್ಮೂರು ಅವಿಭಾಜ್ಯ ಸಂಖ್ಯೆ, ಹಂಗಾಗಿ ಎನ್ ಹೊರಗೆ ತಗೊಂಡ್ರೆ ನಾವು ನಾಲ್ಕು ಎನ್ ಕರೆಕ್ಟಾ ನಾಲ್ಕು ಎನ್ ಪ್ಲಸ್ ಇಲ್ಲಿ ಎನ್ ಹೊರಗೆ ಬಂದಿರೋದ್ರಿಂದ ಐವತ್ತ್ಮೂರು ಮಾತ್ರ ಉಳಿಯುತ್ತೆ. ಇಲ್ಲಿ ಮೈನಸ್ ನೋಡಿ ನಲವತ್ತೆಂಟು ಮತ್ತು ಮೂವತ್ತಾರಲ್ಲಿ ಹನ್ನೆರಡರ ಮಗ್ಗಿ ಎರಡು ಎರಡರಲ್ಲೂ ಇದೆ ನೋಡಿರಿ, ಇಲ್ಲೇ ಹನ್ನೆರಡರ ಮಗ್ಗಿ ಇದೆ. ಸೊ ಹಾಗಾಗಿ ನಾವು ಹನ್ನೆರಡನ್ನು ಹೊರಗೆ ತೆಗೆದುಕೊಂಡ್ಬಿಡೋಣ, ಯಾಕಂದರೆ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಆಗುತ್ತೆ. ಸೊ ಅಷ್ಟಿರಲೇಬೇಕು, ಇಲ್ಲಿ ಏನಿದೆಯೋ ಇಲ್ಲ ಅದು ಬರಲೇಬೇಕಲ್ಲ. ಹಾಗಾಗಿ ನಾಲ್ಕು ಎನ್ ಪ್ಲಸ್ ನೋಡಿ ಹನ್ನೆರಡು ಐವತ್ತ ಮೂರಲೆ ಹನ್ನೆರಡು ಐವತ್ತ್ಮೂರಲೆ is equal to ಸೊನ್ನೆ. ಈಗ ನೋಡಿ ಈಗ ಇವೆರಡರಲ್ಲೂ ಕಾಮನ್ ಏನಿದೆ, ನಾಲ್ಕು ಎನ್ ಪ್ಲಸ್ ಐವತ್ತ್ಮೂರು, ಅದನ್ನು ಹೊರಗೆ ತೊಗೊಂಬಿಟ್ರೆ ಇನ್ನೇನು ಉಳೀತು, ಎನ್ ಮೈನಸ್ ಹನ್ನೆರಡು ಉಳೀತು is equal to ಸೊನ್ನೆ. ಈಗ ನಾಲ್ಕು ಎನ್ ಪ್ಲಸ್ ಐವತ್ತ್ಮೂರು is equal to ಸೊನ್ನೆ ಅಥವಾ ಎನ್ ಮೈನಸ್ ಹನ್ನೆರಡು is equal to ಸೊನ್ನೆ. ಈಗ ನಾಲ್ಕು N is equal to minus ಐವತ್ತ್ಮೂರು ಅಥವಾ N is equal to minus ಹನ್ನೆರಡು ಇದೆ, ಆ ಕಡೆ ಹೋದರೆ ಪ್ಲಸ್ ಹನ್ನೆರಡು ಆಗುತ್ತೆ, ಕರೆಕ್ಟಾ? ಈಗ N is equal to minus ಐವತ್ತ್ಮೂರು ಬೈ ಎನ್ ಅಥವಾ N is equal to plus ಹನ್ನೆರಡು, ಈ ಎರಡು ವ್ಯಾಲ್ಯೂ ಬರುತ್ತೆ. ಈಗ ಎನ್ನು ಯಾವಾಗಲೂ ನೆಗೆಟಿವ್ ಆಗೋಕ್ಕೆ ಸಾಧ್ಯ ಇಲ್ಲ, ಹೌದಾ? ಎನ್ ಯಾವಾಗಲೂ ಧನಾತ್ಮಕವಾಗಿರುತ್ತದೆ ಅಲ್ವಾ? ಧನಾತ್ಮಕ ಅಂದರೆ ಪಾಸಿಟಿವ್ ಆಗಿರುತ್ತೆ, ಧನಾತ್ಮಕ ಆಗಿರುತ್ತದೆ. ಸೊ ಹಾಗಾಗಿ therefore N is equal to ಹನ್ನೆರಡು ಅನ್ನೋದನ್ನು ಮಾತ್ರ ತಗೋಬೋದು ಅಂತ. ಐದನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಐದು, ಕೊನೆಯ ಪದ ನಲವತ್ತೈದು ಮತ್ತು ಮೊತ್ತ ನಾನ್ನೂರು ಆದರೆ ಅದರ ಪದಗಳ ಸಂಖ್ಯೆ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಮೊದಲ ಪದ ಅಂತಂದ್ರೆ ಏನು, ಎ is equal to ಐದು ಅಂತ, ಕೊನೆಯ ಪದ ಅಂತಂದರೆ ಎಲ್ ಎಷ್ಟು? ನಲವತ್ತೈದು. ನೆಕ್ಸ್ಟ್ ಮೊತ್ತ ಅಂತಂದರೆ ಎಸ್ ಎನ್ ಅಂತ, ಎಸ್ ಎನ್ ನಾನ್ನೂರು. ಏನನ್ನು ಕಂಡುಹಿಡಿಬೇಕು? ಪದಗಳ ಸಂಖ್ಯೆ ಕಂಡುಹಿಡಿಬೇಕು. ಹಾಗಾಗಿ N is equal to question mark ಮತ್ತು ಸಾಮಾನ್ಯ ವ್ಯತ್ಯಾಸ ಕೊಟ್ಟು ಕಂಡುಹಿಡಿಬೇಕು ಡಿ. ಈಗ ಇದ್ರ ಪ್ರಕಾರ ನಾವೇನು ಎಸ್ ಎನ್ ಸೂತ್ರ ಹಾಕೋಣ. S N is equal to N by two, ಕೊನೆ ಪದ ಕೊಟ್ಟಿರೋದ್ರಿಂದ ನೋಡಿ ಎ ಪ್ಲಸ್ ಎಲ್ ಇಷ್ಟೇ ಬರುತ್ತೆ, ಎ ಪ್ಲಸ್ ಎಲ್. ಈಗ ಎಸ್ ಎನ್ ಎಷ್ಟು ಕೊಟ್ಟಿದ್ದಾರೆ? ನಾನ್ನೂರು is equal to N by two. ಎನ್ನನ್ನು ಕಂಡುಹಿಡಿಬೇಕು, ಹಾಗಾಗಿ ಗೊತ್ತಿಲ್ಲ. ಎ ಅಂತಂದರೆ ಐದು ಪ್ಲಸ್ ಎಲ್ ಅಂತಂದರೆ ನಲವತ್ತ ಐದು. ಈಗ ನಾನ್ನೂರು is equal to N by two, ನೋಡಿ ನಲವತ್ತೈದು ಐದು ಕೂಡಿದ್ರೆ ಐವತ್ತಾಗುತ್ತೆ. ಈಗ ನೋಡಿ ಎರಡೊಂದಲೇ ಎರಡು ಇಪ್ಪತ್ತೈದಲೇ, ಹೌದಾ? ಈಗ ನಾನ್ನೂರು is equal to ಇಪ್ಪತ್ತೈದು ಎನ್. ಈಗ ನಾವು ಎನ್ ಓರೆ ಗುಣಾಕಾರ ಮಾಡಿದ್ರೆ ಎನ್ ಇಟ್ಕೊಂಡು, ಸೊ ಹಾಗಾಗಿ ಎನ್ is equal to ನಾನ್ನೂರು ಬೈ ಇಪ್ಪತ್ತೈದು. ಅಲ್ಲಿಗೆ ಇದು ಐದೈದಲೇ ಇಪ್ಪತ್ತೈದು, ಐದು ಎಂಟ್ಲೆ ನಲವತ್ತು, ಒಂದು ಸೊನ್ನೆ. ಅಲ್ಲಿ ಎನ್ is equal to ಎಂಬತ್ತು ಬೈ ಐದು. ಅಲ್ಲಿಗೆ ಐದೊಂದಲೇ ಐದು ಹದಿನಾರಲೆ, ಅಲ್ಲಿಗೆ ಎನ್ ಎಷ್ಟು ಬಂತು? ಹದಿನಾರು ಬಂತು. ಎನ್ is equal to ಹದಿನಾರು ಬಂತು. ಈಗ ಡಿ ಕಂಡುಹಿಡಿಬೇಕು. ಸೊ ಡಿ ಕಂಡುಹಿಡಿಲಿಕ್ಕೆ ಏನು ಮಾಡೋಣ? ಡಿ ಕಂಡುಹಿಡಿಲಿಕ್ಕೆ ಏನು ಮಾಡೋಣ? A N is equal to A plus N minus one into D. ಇಲ್ಲಿ ಎ ಎನ್ ಅಂದರೆ ಎಲ್ ಅಂತ, ಹೌದಾ? ಹಾಗಾಗಿ ಇನ್ನೊಂದು ಸರಿ ಬರ್ಕೊಳ್ಳೋಣ, N minus one into D. ಈಗ ಎಲ್ ಅಂತಂದರೆ ಅದನ್ನು ನಾವು ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಎಷ್ಟಂತೆ? ನಲವತ್ತೈದು, ಕರೆಕ್ಟಾ? ಎ ಅಂತಂದರೆ ಎಷ್ಟು ಅವರೇ ಕೊಟ್ಟಿದ್ದಾರೆ? ಐದು ಪ್ಲಸ್ ಎನ್, ಎನ್ ಅಂದರೆ ಈಗ ತಾನೇ ಕಂಡುಹಿಡಿದ್ವಿ ನಾವು ಹದಿನಾರು ಮೈನಸ್ ಒಂದು, ಡಿ ಗೊತ್ತಿಲ್ಲ. ಅಲ್ಲಿಗೆ ನೋಡಿ ಐದನ್ನು is equal to ಆ ಕಡೆ ಕಳಿಸಿದ್ರೆ ನಲವತ್ತೈದು ಮೈನಸ್ ಐದು, ಹೌದಾ? Is equal to ಹದಿನೈದು, ಹದಿನಾರರಲ್ಲಿ ಒಂದು ಹೋದರೆ ಹದಿನೈದು ಡಿ. ಈಗ ನೋಡಿ ನಲವತ್ತರಲ್ಲಿ ಐದು ಹೋದರೆ, ನಲವತ್ತೈದರಲ್ಲಿ ಐದು ಹೋದರೆ ನಲವತ್ತು is equal to ಹದಿನೈದು ಡಿ, ಹೌದಾ? ಈಗ ಓರೆ ಗುಣಾಕಾರ ಮಾಡಿದ್ರೆ ಡಿ is equal to ನಲವತ್ತು ಬೈ ಹದಿನೈದು. ಇದನ್ನು ಐದರಿಂದ ಭಾಗಿಸಿದ್ರೆ ಐದು ಮೂರ್ಲ ಹದಿನೈದು, ಐದು ಎಂಟ್ಲೆ ನಲವತ್ತು. ಅಲ್ಲಿಗೆ ಡಿ is equal to ಎಂಟು ಬೈ ಮೂರು ಸಾಮಾನ್ಯ ವ್ಯತ್ಯಾಸ ಆಗಿದೆ ಅಂತ. ಆರನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ ಮೊದಲ ಮತ್ತು ಕೊನೆಯ ಪದಗಳು ಕ್ರಮವಾಗಿ ಹದಿನೇಳು ಮತ್ತು ಮುನ್ನೂರೈವತ್ತು ಆಗಿವೆ. ಸಾಮಾನ್ಯ ವ್ಯತ್ಯಾಸ ಒಂಬತ್ತು ಆದರೆ ಪದಗಳ ಸಂಖ್ಯೆ ಎಷ್ಟು ಮತ್ತು ಅವುಗಳ ಮೊತ್ತ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲ ಮತ್ತು ಕೊನೆಯ ಪದ ಕೊಟ್ಟಿದ್ದಾರೆ. ಮೊದಲ ಪದ ಅಂದರೆ ಎ is equal to, ಮೊದಲ ಪದ ಅಂದರೆ ಎ is equal to ಹದಿನೇಳು, ಇನ್ನು ಕೊನೆಯ ಪದ ಅಂದರೆ ಎಲ್ is equal to ಮುನ್ನೂರ ಐವತ್ತು. ಇನ್ನು ಸಾಮಾನ್ಯ ವ್ಯತ್ಯಾಸ ಕೊಟ್ಟಿದ್ದಾರೆ ಅವರೇ ಡಿ is equal to ಒಂಬತ್ತು. ನೆಕ್ಸ್ಟ್ ಪದಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ N is equal to question mark ಮತ್ತು ಅವುಗಳ ಮೊತ್ತ ಅಂದರೆ S N is equal to question mark ಅಂತ. ಇಲ್ಲಿ ನಾವೇನು ಮಾಡೋಣ, A N is equal to A plus N minus one into D. ಇಲ್ಲಿ ಎ ಎನ್ ಅಂದರೆ ಎಲ್ ಅಂತಲೂ ತೊಗೋಬೋದು, ಹೌದಾ? ಅಲ್ಲಿ L is equal to A plus N minus one into D.
ಈಗ ಎಲ್ ಅಂದರೆ ಅವರೇ ಕೊಟ್ಟಿದ್ದಾರೆ ಮುನ್ನೂರೈವತ್ತು, ಎ ಅಂದರೆ ಹದಿನೇಳು plus N minus one into D, D ಅಂದರೆ ಒಂಬತ್ತು. ಈಗ ಹದಿನೇಳನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಮುನ್ನೂರೈವತ್ತು ಮೈನಸ್ ಹದಿನೇಳು is equal to N minus one into ಒಂಬತ್ತು. ಈಗ ಮುನ್ನೂರ ಐವತ್ತರಲ್ಲಿ ನಾವು ಹದಿನೇಳನ್ನು ಕಳೆದಾಗ ನೋಡಿ ಎಷ್ಟು ಬರುತ್ತೆ? ಸೊನ್ನೆಯಲ್ಲಿ ಏಳು ಹೋಗೋದಿಲ್ಲ, ಹಂಗಾಗಿ ಹತ್ತರಲ್ಲಿ ಏಳು ಹೋದರೆ ಮೂರು, ಕರೆಕ್ಟಾಗಿ. ಇಲ್ಲಿ ನಾಲ್ಕರಲ್ಲಿ ಒಂದು ಹೋದರೆ ಎಷ್ಟು? ಮೂರು, ಮತ್ತು ಇಲ್ಲೊಂದು ಮೂರಿದೆ ಮೂರು, ಅಲ್ಲಿಗೆ ಮುನ್ನೂರ ಮೂವತ್ತ್ಮೂರು is equal to N minus one into ಒಂಬತ್ತು. ಈಗೇನು ಮಾಡೋಣ, ಒಂಬತ್ತನ್ನು ಒರೆ ಗುಣಾಕಾರ ಮಾಡೋಣ. ಅಲ್ಲಿಗೆ N minus one is equal to ಮುನ್ನೂರ ಮೂವತ್ತ ಮೂರು ಬೈ ಒಂಬತ್ತು. ಇಲ್ಲಿ ಭಾಗಿಸೋಣ, ಈ ಕಡೆ ಮುನ್ನೂರ ಮೂವತ್ತ ಮೂರು ಡಿವೈಡೆಡ್ ಬೈ ಒಂಬತ್ತು. ನೋಡಿ ಭಾಗಿಸ್ತೀನಿ ನಾನು, ಒಂಬತ್ತು ನಾಲ್ಕಲೆ ಮೂವತ್ತಾರು ಆಗುತ್ತೆ. ಅಲ್ಲಿಗೆ ಒಂಬತ್ತು ಮೂರಲೆ ಇಪ್ಪತ್ತ ಏಳು, ಹದಿಮೂರರಲ್ಲಿ ಏಳು ಹೋದರೆ ಆರು, ಇಲ್ಲಿ ಸೊನ್ನೆ ಮೂರು. ಈಗ ನೋಡಿ ಒಂಬತ್ತ ಏಳಲೆ ಅರವತ್ತ್ಮೂರು ಅಂದರೆ ಮೂವತ್ತೇಳು ಬಂತು. N minus one is equal to ಮೂವತ್ತ ಏಳು. ಒಂದನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಎನ್ is equal to ಮೂವತ್ತೇಳು ಪ್ಲಸ್ ಒಂದು, ಅಲ್ಲಿಗೆ ಎನ್ is equal to ಮೂವತ್ತ ಎಂಟು ಬರುತ್ತೆ. ಎನ್ ಮೂವತ್ತೆಂಟಾದಾಗ ಈಗ ನೆಕ್ಸ್ಟ್ ಸ್ಟೆಪ್ ಏನು ಕಂಡುಹಿಡಿಬೇಕು ನಾವು? ಅವುಗಳ ಮೊತ್ತ ಕೇಳಿದ್ದಾರೆ. S N is equal to N by two. ಇಲ್ಲಿ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಿರೋದ್ರಿಂದ ಎ ಪ್ಲಸ್ ಎಲ್ ಅಂತ ಬರ್ಕೊಂಡ್ರೆ ಸಾಕು ನಾವು. ಈಗ S N is equal to N ಅಂದರೆ ಈಗ ತಾನೇ ಕಂಡುಹಿಡಿದ್ವಿ ನಾವು ಎಷ್ಟು? ಮೂವತ್ತೆಂಟು ಬೈ ಎರಡು, ಎ ಅಂದರೆ ಹದಿನೇಳು ಪ್ಲಸ್ ಎಲ್ ಅಂದರೆ ಮುನ್ನೂರ ಐವತ್ತು. ಈಗ ನೋಡಿ ಎರಡೊಂದಲೇ ಎರಡು ಹತ್ತೊಂಬತ್ತಲೆ ಹತ್ತೊಂಬತ್ತೆರಡು. ಈಗ ನೋಡಿ ಹತ್ತೊಂಬತ್ತು ಎರಡನ್ನು ಕೂಡೋಣ, ಏಳು ಸೊನ್ನೆ ಕೂಡಿದ್ರೆ ಏಳು, ಐದು ಒಂದು ಆರು ಮೂರು, ಮುನ್ನೂರ ಅರವತ್ತೇಳು ಇಂಟು ಹತ್ತೊಂಬತ್ತು. ಈಗ ಹತ್ತೊಂಬತ್ತರಿಂದ ನಾವು ಇದನ್ನು ಗುಣಿಸ್ಬಿಡೋಣ. ಈ ಕಡೆ ಇಲ್ಲಿ ಈ ಕಡೆ ಮಾಡ್ತೀನಿ, ಡೈರೆಕ್ಟೇ ಮಾಡ್ಬೋದು, ಬಟ್ ಈ ಕಡೆ ನಾವು ಮಾಡ್ತಾ ಹೋಗೋಣ. ಈಗ ನೋಡಿ ಹತ್ತೊಂಬತ್ತು ಏಳೇ ನೂರ ಮೂವತ್ತ್ಮೂರಕ್ಕೆ ಮೂರು ದಶಕ ಹದಿಮೂರು, ಹತ್ತೊಂಬತ್ತು ಐದಲೇ ತೊಂಬತ್ತೈದು, ಹತ್ತೊಂಬತ್ತಾರಲೆ ನೂರ ಹದಿನಾಲ್ಕು, ನೂರ ಹದಿನಾಲ್ಕಕ್ಕೆ ಹದಿಮೂರು ಕೂಡಿದ್ರೆ ನೂರ ಇಪ್ಪತ್ತೇಳಕ್ಕೆ ಏಳು ದಶಕ ಹನ್ನೆರಡು, ಕರೆಕ್ಟಾ? ಹತ್ತೊಂಬತ್ತೆರಡಲೆ ಮೂವತ್ತೆಂಟು, ಹತ್ತೊಂಬತ್ತ್ಮೂರಲೆ ಐವತ್ತೇಳು, ಐವತ್ತೇಳು ಎರಡು ಕೂಡಿದ್ರೆ ಐವತ್ತೊಂಬತ್ತು, ಒಂದು ಹತ್ತು ಅರವತ್ತ ಒಂಬತ್ತು. ಅಲ್ಲಿಗೆ ಎಸ್ ಎನ್ ಎಷ್ಟು ಬರುತ್ತೆ? ಆರು ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಎಸ್ ಎನ್ ಬೆಲೆ ಆಗಿದೆ.
ಏಳನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯಲ್ಲಿ ಡಿ is equal to ಏಳು ಮತ್ತು ಇಪ್ಪತ್ತೆರಡನೇ ಪದ ನೂರ ನಲವತ್ತೊಂಬತ್ತು, ಆದರೆ ಇಪ್ಪತ್ತೆರಡು ಪದಗಳವರೆಗಿನ ಮೊತ್ತವೇನು ಅಂದರೆ ಎಸ್ ಎನ್ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ? ಡಿ is equal to ಏಳು, ಕರೆಕ್ಟಾ? ನೆಕ್ಸ್ಟು ಎ ಇಪ್ಪತ್ತೆರಡು, ಇಪ್ಪತ್ತೆರಡನೇ ಪದ ಎಷ್ಟಂತೆ? ನೂರ ನಲವತ್ತ ಒಂಬತ್ತಂತೆ. ಈಗ ಎಸ್ ಇಪ್ಪತ್ತೆರಡು is equal to question mark ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಬರ್ಕೊಳ್ಳೋಣ? ಎ ಎನ್ ಬರ್ಕೊಳ್ಳೋಣ. A N is equal to A plus N minus one into D. ಇಲ್ಲಿ ಎ ಎನ್ ಅಂತಂದರೆ ಏನು? ಎ ಇಪ್ಪತ್ತೆರಡು ಅಂತ ತೆಗೆದುಕೊಂಡ್ಬಿಡೋಣ, ಹೌದಾ? ಇಲ್ಲಿ ನಮಗೆ ಎ ಬೆಲೆ ಗೊತ್ತಿಲ್ಲ, ಹಾಗಾಗಿ ಪ್ಲಸ್ ಎನ್ ಅಂತಂದರೆ ಇಪ್ಪತ್ತೆರಡು ಮೈನಸ್ ಒಂದು, ಡಿ ಎಷ್ಟು ಕೊಟ್ಟಿದ್ದಾರೆ? ಏಳು. ಎ ಇಪ್ಪತ್ತೆರಡು ಅಂದರೆ ಎಷ್ಟು ಕೊಟ್ಟಿದ್ದಾರೆ? ನೂರ ನಲವತ್ತೊಂಬತ್ತು, ಹೌದಾ? ಇಲ್ಲಿ ಎ ನೋಡಿರಿ, ಇಪ್ಪತ್ತೆರಡರಲ್ಲಿ ಒಂದು ಹೋದರೆ ಇಪ್ಪತ್ತ ಒಂದು ಇಂಟು ಏಳು. ಈಗ ನೂರ ನಲವತ್ತೊಂಬತ್ತು is equal to A plus ನೋಡಿ ಏಳು ಅಂದಲೇ ಏಳು, ಕರೆಕ್ಟಾ? ಏಳೆರಡಲೇ ಹದಿನಾಲ್ಕು, ನೂರ ನಲವತ್ತೇಳು ಆಯ್ತು. ಈ ನೂರ ನಲವತ್ತೇಳನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಎ is equal to ನೂರ ನಲವತ್ತೊಂಬತ್ತು ಮೈನಸ್ ನೂರ ನಲವತ್ತೇಳು. ಎ is equal to ನೂರ ನಲವತ್ತೊಂಬತ್ತರಲ್ಲಿ ನೂರ ನಲವತ್ತೇಳು ಹೋದರೆ ಎರಡು, ಅಲ್ಲಿಗೆ ಎ ಬೆಲೆ ಏನು? ಎರಡು ಬಂತು. ಈಗ ಎಸ್ ಇಪ್ಪತ್ತೆರಡನ್ನು ಕಂಡಿಯನ್ನು ಅಂದರೆ S N is equal to S N is equal to N by two A plus A N ಅಂತ, ಎ ಪ್ಲಸ್ ಎ ಎನ್ ಅಂತ. ಅಲ್ಲಿಗೆ ಎಸ್ ಎನ್ ಇಪ್ಪತ್ತೆರಡು is equal to N ಅಂತಂದರೆ ಇಪ್ಪತ್ತೆರಡು ಬೈ ಎರಡು, ಎ ಅಂತಂದರೆ ಈಗ ತಾನೇ ಕಂಡುಹಿಡಿದ್ವಿ ಎರಡು, ಎ ಎನ್ ಅಂತಂದರೆ ಎ ಎ ಎನ್ ಅಂದರೆ ಏನು? ನೂರ ನಲವತ್ತ ಒಂಬತ್ತು. ಈಗ ನೋಡಿ ಎರಡೊಂದಲೇ ಎರಡು ಹನ್ನೊಂದಲೇ, ಅಲ್ಲಿಗೆ ಹನ್ನೊಂದು. ಇದು ನೂರ ನಲವತ್ತೊಂಬತ್ತಕ್ಕೆ ಎರಡನ್ನು ಕೂಡಿದ್ರೆ ನೂರ ಐವತ್ತ ಒಂದು. ಈಗ ಹನ್ನೊಂದರಿಂದ ನಾವು ಏನು ಮಾಡೋಣ? ಗುಣಿಸ್ಕೊಳ್ಳೋಣ. ನೋಡಿರಿ, ಹನ್ನೊಂದು ಒಂದಲೇ ಈ ಕಡೆ ಇಲ್ಲೇ ನಿಮಗೆ ಸೈಡಿಗೆ ಈ ಕಡೆ ಮಾಡ್ತಾ ಹೋಗೋಣ. ನೋಡಿ, ಹನ್ನೊಂದು ಒಂದಲೇ ಹನ್ನೊಂದಕ್ಕೆ ಒಂದು ದಶಕ ಒಂದು, ಹನ್ನೊಂದು ಐದು ಐವತ್ತೈದು, ಒಂದು ಐವತ್ತಾರಕ್ಕೆ ಆರು ದಶಕ ಐದು. ನೆಕ್ಸ್ಟ್ ಹನ್ನೊಂದು ಒಂದಲೇ ಹನ್ನೊಂದು ಐದು ಹದಿನಾರು, ಸಾವಿರದ ಆರುನೂರ ಅರವತ್ತ ಒಂದು, ಸಾವಿರದ ಆರುನೂರ ಅರವತ್ತೊಂದು. ಇದೇನಿದು? ಎಸ್ ಇಪ್ಪತ್ತೆರಡರ ಬೆಲೆ. ಎಸ್ ಇಪ್ಪತ್ತೆರಡರ ಬೆಲೆ ಏನು? ಸಾವಿರದ ಆರುನೂರ ಅರವತ್ತೊಂದು ಆಗುತ್ತೆ. ಎಂಟನೇ ಲೆಕ್ಕ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ಮೂರನೇ ಪದಗಳು ಕ್ರಮವಾಗಿ ಹದಿನಾಲ್ಕು ಮತ್ತು ಹದಿನೆಂಟು ಆದರೆ ಐವತ್ತೊಂದು ಪದಗಳವರೆಗಿನ ಮೊತ್ತ ಏನು ಅಂತ ಕೊಟ್ಟಿದ್ದಾರೆ. ಎರಡನೇ ಪದ ಮತ್ತು ಮೂರನೇ ಪದ ಕೊಟ್ಟಿದ್ದಾರೆ. ಎರಡನೇ ಪದ ಅಂತಂದರೆ A two is equal to ಹದಿನಾಲ್ಕು, ನೆಕ್ಸ್ಟ್ ಎ ತ್ರೀ ಕೊಟ್ಟಿದ್ದಾರೆ ಹದಿನೆಂಟು.
ಹಾಗಾದರೆ ಈಗೇನು ಕಂಡುಹಿಡಿಬೇಕು? ಎಸ್ ಐವತ್ತ ಒಂದು ಇದರ ಬೆಲೆ ಏನು ಅಂತ ಕೊಟ್ಟಿದ್ದಾರೆ. ಎಸ್ ಐವತ್ತೊಂದು ಇದರ ಬೆಲೆ ಏನು? ನೋಡಿ, ಇಲ್ಲಿ ನಮಗೆ ಡಿ is equal to ಒಂದು ಫಾರ್ಮುಲಾ ಗೊತ್ತಿದೆ ನಮಗೆ, A three minus A two ಅಂತ ತಗೋಬೋದಾ? ಯಾಕೆ ಅಂದರೆ ಇಲ್ಲಿ ಎ ತ್ರೀನೂ ಕೊಟ್ಟಿದ್ದಾರೆ, ಎ ಟುನೂ ಕೊಟ್ಟಿದ್ದಾರೆ. ಅಲ್ಲಿಗೆ ಡಿ is equal to ಹದಿನೆಂಟರಲ್ಲಿ ಹದಿನಾಲ್ಕು ಹೋದರೆ ನಾಲ್ಕು. ಹಾಗಾಗಿ ಡಿ ಬೆಲೆ ನಮಗೆ ಡೈರೆಕ್ಟ್ ಸಿಕ್ಬಿಡುತ್ತೆ, ಎಷ್ಟು? ನಾಲ್ಕು ಅಂತ. ಈಗ ಯಾವುದಾದ್ರೂ ನಾವೊಂದು ಇದನ್ನು ತೊಗೊಳೋಣ, ಏನು ಎ ಟು ಅಂತ ತೆಗೆದುಕೊಂಡ್ಬಿಡೋಣ. A two is equal to A plus N minus one into D. A two ಎಷ್ಟು? ಹದಿನಾಲ್ಕು. ಎ ಪ್ಲಸ್ ಟು ಅಂದರೆ ಎರಡು ಮೈನಸ್ ಒಂದು. ನೋಡಿ, ಡಿ ಎರಡು ಮೈನಸ್ ಒಂದು ಆಯಿತು, ಇಲ್ಲಿ ಡಿ ಏನು ನಾಲ್ಕು. ಸೊ ಹಾಗಾಗಿ ಈಗ ಹದಿನಾಲ್ಕು is equal to A plus, ನೋಡಿರಿ ಎರಡರಲ್ಲಿ ಒಂದು ಹೋದರೆ ಒಂದು, ಅಲ್ಲ ಒಂದು ಇಂಟು ನಾಲ್ಕು ಒಂದು ನಾಲ್ಕು. ಸೊ ಇದು ನಾಲ್ಕನ್ನು is equal to ನಿಂದ ಆ ಕಡೆ ಕಳ್ಸೋಣ. ಆಗ ಎ is equal to ಹದಿನಾಲ್ಕು ಮೈನಸ್ ನಾಲ್ಕು, ಅಲ್ಲಿಗೆ ಎ is equal to ಹತ್ತು. ಎ ಬೆಲೆ ಏನು ಬಂತು? ಹತ್ತು ಬಂತು. ಈಗ ನಾವೇನು ಕಂಡುಹಿಡಿಬೇಕು? ಎಸ್ ಎನ್ ಕಂಡುಹಿಡಿಯೋಣ. S N is equal to N by two two A plus N minus one into D. ಈಗ ಎಸ್ ಐವತ್ತೊಂದು ಕಂಡುಹಿಡಿಬೇಕು ನಾವು. ಹಾಗಾಗಿ ಎಸ್ ಐವತ್ತೊಂದು is equal to N ಬೆಲೆ ಎಷ್ಟು? ಐವತ್ತೊಂದು ಬೈ ಎರಡು, two A, two into A ಅಂತಂದರೆ ಈಗ ತಾನೇ ಕಂಡುಹಿಡಿದ್ವಿ ನಾವು ಹತ್ತು, ಪ್ಲಸ್ ಎನ್ ಅಂತಂದರೆ ಐವತ್ತೊಂದು ಮೈನಸ್ ಒಂದು, ಡಿ ಅಂದರೆ ಡಿ ಕಂಡುಹಿಡಿದಿದ್ದೀವಿ ನಾವು ನಾಲ್ಕು. ಸೊ ಈಗ ಐವತ್ತ ಒಂದು ಬೈ ಎರಡು, ಎರಡು ಹತ್ತಲೇ ಇಪ್ಪತ್ತು, ಪ್ಲಸ್ ಐವತ್ತರಲ್ಲಿ ಐವತ್ತೊಂದರಲ್ಲಿ ಒಂದು ಹೋದರೆ ಏನಾಗುತ್ತೆ? ಐವತ್ತು ಇಂಟು ನಾಲ್ಕಿದೆ ನಾಲ್ಕು. ಸೊ ಅಲ್ಲಿಗೆ ಐವತ್ತೊಂದು ಬೈ ಎರಡು ಇಂಟು ಇಪ್ಪತ್ತು ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು ಅಂದರೆ ಇನ್ನೂರು ಬರುತ್ತೆ. ಎಷ್ಟು ಬಂತು? ಇನ್ನೂರು ಬರುತ್ತೆ. ಸೊ ಈಗ ಐವತ್ತೊಂದು ಬೈ ಎರಡು, ಇನ್ನೂರು ಇಪ್ಪತ್ತು ಕೂಡಿದ್ರೆ ಇನ್ನೂರ ಇಪ್ಪತ್ತು. ಈಗ ನೋಡಿ, ಎರಡರಿಂದ ನಾವು ಭಾಗಿಸ್ಬೋದು, ಎರಡು ಒಂದಲೇ ಎರಡು ಹನ್ನೊಂದಲೇ, ಅಲ್ಲಿಗೆ ಐವತ್ತ ಒಂದು ಇಂಟು ಎಷ್ಟು ಬಂತು? ನೂರ ಹತ್ತು. ಈಗ ನೋಡಿ ಈ ಕಡೆ ಮಾಡೋಣ ನಾವು, ಐವತ್ತೊಂದು ಇಂಟು ನೂರ ಹತ್ತು. ನೋಡಿ ಸೊನ್ನೆ ಕಟ್ಕೊಂಬಿಡೋಣ ಫಸ್ಟಿಗೆ. ಹನ್ನೊಂದು ಒಂದಲೇ ಹನ್ನೊಂದು, ದಸ್ಕ ಒಂದು, ಹನ್ನೊಂದೈದಲೇ ಐವತ್ತೈದು, ಐವತ್ತೈದು ಒಂದು ಐವತ್ತಾರು, ಅಲ್ಲಿಗೆ ಐದು ಸಾವಿರದ ಆರುನೂರ ಹತ್ತು ಬರುತ್ತೆ. ಎಷ್ಟು ಬರುತ್ತೆ? ಐದು ಸಾವಿರದ ಆರುನೂರ ಹತ್ತು. ಸೊ ಎಸ್ ಐವತ್ತೊಂದು ಎಷ್ಟು? ಐದು ಸಾವಿರದ ಆರುನೂರ ಹತ್ತು.